ನಮಸ್ಕಾರ. ಇಡೀ ಪ್ರಪಂಚದಲ್ಲೇ ವಿಪರೀತ ಸಾಲ ಮಾಡಿ, ಕೈ ಸಾಲ ಮಾಡಿಕೊಂಡು, ಬ್ಯಾಂಕಿಂದ ಲೋನುಗಳು ಮಾಡಿಕೊಂಡು, ಕೈ ಸಾಲ, ಬಡ್ಡಿ ಸಾಲ, ಇಂಟ್ರೆಸ್ಟ್ಗೆ ಲೋನ್ ಸಾಲಗಳು ಮಾಡಿಕೊಂಡು, ಎಂಟಿ ಚೆಕ್ಕುಗಳು ಕೊಟ್ಬಿಟ್ಟು ಸಾಲಗಳು ಮಾಡ್ಕೊಳೋದು, ಬಂಗಾರ ಅಡ ಇಟ್ಬಿಟ್ಟು ಸಾಲಗಳು ತೊಗೊಳೋದು, ಫೈನಾನ್ಸುಗಳಲ್ಲಿ ಬಡ್ಡಿಗೆ ಐದು ಪರ್ಸೆಂಟು ಹತ್ತು ಪರ್ಸೆಂಟ್ಗೆ ಸಾಲ ಮಾಡಿಕೊಳ್ಳೋದು, ಈ ಎಸ್ಪೆಷಲಿ ಈ ಕುದುರೆ ಬೆಟ್ಟಿಂಗ್ ರೇಸು, ಇಸ್ಪೀಟಾಡೋದು, ಜೂಜಾಡೋದು, ವ್ಯಸನಗಳಿಗೆ ಬಲಿಯಾಗೋದು, ರಮ್ಮಿ ಆಡೋದು, share market, share business, share market business, ಶೇರ್ಸುಗಳಲ್ಲಿ investment ಮಾಡೋದು, ಮ್ಯೂಚುವಲ್ ಫಂಡುಗಳಲ್ಲಿ ಹಾಕೋದು, ಅವ್ರಿವ್ರ ಹತ್ರ ಕೈ ಸಾಲ ಇಸ್ಕೊಳೋದು, ಬಡ್ಡಿ ಸಾಲ ಇಸ್ಕೊಳೋದು, ಈ ಎಸ್ಪೆಷಲಿ ಗೌರ್ಮೆಂಟ್ ಜಾಬು ಕೊಡಿಸ್ತೀನಿ ಅಂತಂದ್ಬಿಟ್ಟು ಲಕ್ಷಗಟ್ಟಲೆ ದುಡ್ಡು ಕೊಟ್ಬಿಟ್ಟು ಈ ಕಡೆ ಕೆಲಸನೂ ಇಲ್ಲ, ಗೌರ್ಮೆಂಟ್ ಜಾಬೂ ಇಲ್ಲ. ಆಮೇಲೆ ಮಕ್ಕಳ ಮದುವೆಗೆ ವಿಪರೀತ ಸಾಲ ಮಾಡಿಬಿಟ್ಟು ದಾಮ್ ಧೂಮ್ ಮದುವೆ ಮಾಡೋದು, ಮನೆ ಕಟ್ಟೋಕ್ಕೆ ಎರಡು ಪೋರ್ಷನ್ ಮನೆ ಕಟ್ಟೋಕ್ಕೆ ವಿಪರೀತ ಬ್ಯಾಂಕಿಂದ ಲೋನ್ ಮಾಡಿಬಿಟ್ಟು ಸಿಕ್ಕಾಬಟ್ಟೆ ಲೋನ್ ಮಾಡಿಬಿಟ್ಟು ವಿಲ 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 ಅಂತ ಒದ್ದಾಡೋದು, ಪ್ರಾಪರ್ಟಿಗಳು ತೊಗೊಂಬಿಡೋದು, ಜಮೀನು ತೊಗೊಳೋದು, ಸೈಟುಗಳು ತೊಗೊಳೋದು, ಎರಡೆರಡು ಮನೆ, ವೆಹಿಕಲ್ ಲೋನುಗಳು ಅಂತೆ, ಮನೆ ಲೋನುಗಳಂತೆ, ವಿಪರೀತ ಲೋನುಗಳು ಮಾಡ್ಕೊಳೋದು. ಆಮೇಲೆ ಬಿಸ್ನೆಸ್ ಮಾಡಿಬಿಟ್ಟು ಕೈ ಸುಟ್ಕೊಳೋದು, ಎಸ್ಪೆಷಲಿ ವ್ಯಾಪಾರ ಮಾಡೋಕ್ಕೋಗಿ ದೊಡ್ಡ ಮಟ್ಟದ ಲಕ್ಷಗಟ್ಟಲೆ ಲಾಸ್ ಮಾಡ್ಕೊಳ್ಳೋದು. ಇವೆಲ್ಲ ಯಾಕೆ ಬರ್ತವೆ ಅಂತಂದರೆ ನೋಡಿ, ಜಾತಕದಲ್ಲಿ ಎಸ್ಪೆಷಲಿ ಯಾವುದೇ ಲಗ್ನದಲ್ಲಿ ಹುಟ್ಟಿರಲಿ, ಯಾವುದೇ ತಿಥಿ, ಯೋಗ, ಕರಣ, ಪಾದ ಯಾವುದನ್ನು ಆಗಲಿ, ನಿಮಗೆ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ನಿಮ್ಮದು ಯಾವುದೇ ರಾಶಿ ನಕ್ಷತ್ರನ ಆಗಿರಲಿ, ಎಸ್ಪೆಷಲಿ ದಶಾಭುಕ್ತಿಗಳಲ್ಲಿ ಒಂದನೇ ಮನೆ, ಮೂರನೇ ಮನೆ, ಐದನೇ ಮನೆ, ಜೊತೆಗೆ ಆರನೇ ಮನೆ, ಜೊತೆಗೆ ಎಂಟನೇ ಮನೆ, ಜೊತೆಗೆ ಹನ್ನೆರಡನೇ ಮನೆ ಬಂದುಬಿಡ್ತು ಅಂತಂದರೆ ಖಂಡಿತವಾಗ್ಲೂ ವ್ಯಸನಗಳಿಗೆ ಬಲಿಯಾಗೋದು, ದುಶ್ಚಟಗಳಿಗೆ ಬಲಿಯಾಗೋದು, ಕುಡಿತದ ಚಟಕ್ಕೆ ಬಲಿಯಾಗೋದು, ಜೂಜಾಡೋದು, ಇಸ್ಪೀಟಾಡೋದು, ದುಡ್ಡೇ ಬರಲ್ಲ, ಬಿಸ್ನೆಸ್ ಲಾಸ್ ಆಗೋದು, ಉದ್ಯೋಗ ಮಾಡ್ತಿದ್ರೆ ಉದ್ಯೋಗ ಬಿಟ್ಬಿಡ್ತೀರಾ, ಉದ್ಯೋಗದಲ್ಲಿನ ಕಿರಿಕಿರಿಗಳು ಮಾಡಿಕೊಂಡು ದುಡ್ಡೇ ತರಲ್ಲ ಮನೆಗೆ.
ದುಡ್ಡು ಉಳಿಯೋದೇ ಇಲ್ಲ ನಿಮಗೆ. ಯಾಕೆಂದರೆ ಮೂರನೇ ಮನೆ, ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ದುಸ್ಥಾನದಗಳು ಮನೆ ಅಂತೀವಿ. ಮೂರನೇ ಮನೆ ಸಿಟ್ಟು, ಕೋಪ, ಹಠದ ಮನೆ, ಒತ್ತಡದ ಮನೆ. ಆರನೇ ಮನೆ ಲೋನು, ಕೈ ಸಾಲುಗಳು, ಬ್ಯಾಂಕಲ್ಲಿ ಲೋನ್ ಮಾಡೋದು, ಇನ್ನೊಬ್ಬರಿಗೆ ಶೂರಿಟಿ ಹಾಕಿ ಲೋನ್ ಮಾಡೋದು. ಆರನೇ ಮನೆ ಶತ್ರುಗಳ ಮನೆ. ಆರನೇ ಮನೆ ಅನಾರೋಗ್ಯದ ಮನೆ, ಅನಾರೋಗ್ಯಗಳು ತಂದು ಒಡ್ಬಿಡುತ್ತೆ. ಎಂಟನೇ ಮನೆ ಕಷ್ಟಗಳ ಮನೆ, ಕೈ ಸಾಲ, ಬಡ್ಡಿ ಸಾಲ. ಎಂಟನೇ ಮನೆ ನರಕದ ಮನೆ ಅಂತೆ ಆಗ್ಬಿಡುತ್ತೆ. ಎಂಟನೇ ಮನೆ, ಹನ್ನೆರಡನೇ ಮನೆ ಸ್ಪಿರಿಚುವಲ್ ಲೆವೆಲ್ಲಿಗೆ ತುಂಬ ಒಳ್ಳೆಯದು. ಬಟ್ ಇದು ಈ ಮನೆಗಳು ಬಾಧಿಸ್ಬಿಡುತ್ತೆ. ಹನ್ನೆರಡನೇ ಮನೆ ವ್ಯಯ, ಸಾಲ, ನಷ್ಟ, ಆಸ್ಪತ್ರೆ, ಕೋರ್ಟು, ಕಚೇರಿ, ಪೊಲೀಸ್ ಸ್ಟೇಷನ್ ವ್ಯಾಜ್ಯಗಳು ಹನ್ನೆರಡನೇ ಮನೆ. ನೋಡಿ ಹೆಂಗಿರುತ್ತೆ ಅಂತಂದರೆ, ಈ ಮನೆಗಳೇನಾದರೂ ದಶಾಭುಕ್ತಿಗಳಲ್ಲಿ ಬಂದ್ಬಿಡ್ತಂತಂದರೆ ನೀವೆಷ್ಟೇ ದುಡೀರಿ, ಎಷ್ಟೇ ಸಾವಿರ ದುಡೀರಿ, ಎಷ್ಟೇ ಲಕ್ಷ ದುಡೀರಿ, ಉಳ್ಸೋಕ್ಕಾಗಲ್ಲ, ಸೇವು ಮಾಡೋಕ್ಕಾಗಲ್ಲ, ದುಡ್ಡನ್ನ ಉಳಿತಾಯ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಖರ್ಚಾಗ್ಬಿಡುತ್ತೆ. ಫಸ್ಟ್ ಆಫ್ ಆಲ್ ದುಡ್ಡೇ ಬರೋದಿಲ್ಲ, ದುಡ್ಡು ಬಂದರೂ ಕೈನಲ್ಲಿ ನಿಲ್ಲದೇ ಇಲ್ಲ, ಸಾಧ್ಯನೇ ಇಲ್ಲ, ನಿಲ್ಲದೇ ಇಲ್ಲ. ನೀವು ಬೆಳಿಗ್ಗೆ ಮೂರು ಗಂಟೆ ನಾಲ್ಕು ಗಂಟೆಯಿಂದ ರಾತ್ರಿ ಹತ್ತು ಹನ್ನೊಂದು ಗಂಟೆವರೆಗೂ ದುಡಿತೀರ. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡಿದರೂ ಈ ಮನೆಗಳೇನನ್ನ ಜಾತಕದಲ್ಲಿ ಎಸ್ಪೆಷಲಿ ದಶಾಭುಕ್ತಿಗಳಲ್ಲಿ ಬಂದುಬಿಟ್ರೆ ಖಂಡಿತವಾಗ್ಲೂ ಕೈ ಸಾಲ, ಬಡ್ಡಿ ಸಾಲಗಳಾಗುತ್ತೆ, ದುಡ್ಡೇ ಉಳಿಯಲ್ಲ. ಏನು ತಿಪ್ಪುರ್ಲಾಗ ಹಾಕಿದರೂ ದುಡ್ಡುಗಳು ಕೈನಲ್ಲಿ ನಿಲ್ಲಲ್ಲ. ಇದು ಜ್ಯೋತಿಷ್ಯ. ಯಾಕಂದರೆ ನಾವು ಜ್ಯೋತಿಷ್ಯಗಳಾಗಿ ಗೈಡೆನ್ಸ್ ಮಾಡ್ತಿರ್ತೀವಿ, ಮಾರ್ಗದರ್ಶನಗಳು. ನೋಡಪ್ಪ, ಈ ದಶಾಭುಕ್ತಿ ಪೀರಿಯಡ್ಗಳಲ್ಲಿ ಈ ರೀತಿ ಆಗುತ್ತೆ ಅಂತ. ನಾವೇನು ಜ್ಯೋತಿಷ್ಯಗಳೇನು ದೇವರಲ್ಲ, ಪವಾಡ ಮಾಡೋರಲ್ಲ. ಅರ್ಥ ಆಯ್ತಾ? ನಮಸ್ಕಾರ.